ನೀವು ನೋಡ್ತಿದ್ರ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು ನಾನು ಮೇಘನಾ ಲೋಕೇಶ್ ಬೇಲೂರು ತಾಲೂಕು ಅರೇಳಿ ಹೋಬಳಿ ನೇರಳಕಟ್ಟೆಯ ಪ್ರೌಢಶಾಲಾ ಆವರಣದಲ್ಲಿ ಆಯೋಜಿಸಲಾಗಿದ್ದ ಗುರುವಂದನ ಹಾಗೂ ಹಳೆ ವಿದ್ಯಾರ್ಥಿಗಳ ಪುನರ್ಮಿಲನ ಕಾರ್ಯಕ್ರಮವನ್ನು ಗುರುವೃಂದದವರು ಉದ್ಘಾಟಿಸಿದರು ಬೇಲೂರು ತಾಲೂಕು ಅರೇಳಿ ಹೋಬಳಿ ನೇರಳಕಟ್ಟೆಯ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ನಿವೃತ್ತ ವರ್ಗಾವಣೆಗೊಂಡ ಹಾಗೂ ಹಾಲಿ ಇರುವ ನೇರಳಕಟ್ಟೆ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ ಆಯೋಜಿಸಲಾಗಿದ್ದ ಗುರುವಂದನ ಹಾಗೂ ಹಳೆ ವಿದ್ಯಾರ್ಥಿಗಳ ಪುನರ್ಮಿಲನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ ಯಲ್ಲಿ ಗುರುಗಳ ಪಾತ್ರ ಹಿರಿದು ಹಾಗಾಗಿ ಗುರುವನ್ನು ಬ್ರಹ್ಮ ವಿಷ್ಣು ಹಾಗೂ ಮಹೇಶ್ವರನಿಗೆ ಹೋಲಿಸಲಾಗಿದೆ ಎಂದರು ಮುಖ್ಯ ಅತಿಥಿಯಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಕುರಿತು ಬೇಲೂರು ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕ ತಮ್ಮಣ್ಣಗೌಡ ಮಾತನಾಡಿ ನೂರಾರು ವರ್ಷಗಳನ್ನು ಪೂರೈಸಿರುವ ಕೆಲವು ಶಾಲೆಗಳಲ್ಲೇ ಇಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲು ಸಾಧ್ಯವಾಗಿಲ್ಲ ಆದರೆ ಹಳೆ ವಿದ್ಯಾರ್ಥಿಗಳ ಅತೀವ ಆಸಕ್ತಿಯಿಂದ ಮೂವತ್ತೈದು ಶಿಕ್ಷಕರನ್ನು ಆಹ್ವಾನಿಸಿ ಗೌರವ ನೀಡುತ್ತಿರುವುದು ಶ್ಲಾಘನೀಯ ಕುವೆಂಪು ಅಂಬೇಡ್ಕರ್ ಗಾಂಧಿ ಬಿಜಿ ಅರಿಸ್ಟಾಟಲ್ ಸಕ್ರೆಟಿಸ್ ಕನ್ಫ್ಯೂಷಿಯಸ್ ಹೀಗೆ ಮಾ ಸಾಮಾನ್ಯ ವ್ಯಕ್ತಿಗಳನ್ನು ರಿಟೇಕ್ ಹೀಗೆ ಸಾಮಾನ್ಯ ವ್ಯಕ್ತಿಗಳನ್ನು ಮಹಾನ್ ವ್ಯಕ್ತಿಗಳನ್ನಾಗಿ ರೂಪಿಸಿದ್ದು ಶಿಕ್ಷಣ ಹಾಗೂ ಗುರುವೃಂದ ಬಹುತೇಕ ಮರೆತೆ ಹೋಗಿದ್ದ ಶಿಕ್ಷಕರ ಹಾಗೂ ಹಳೆ ವಿದ್ಯಾರ್ಥಿಗಳ ಮುಖವನ್ನು ಮತ್ತೊಮ್ಮೆ ನೆನಪು ಮಾಡಿ ಸದಾಕಾಲ ಸ್ಮೃತಿಪಟಲದಲ್ಲಿ ಉಳಿಯುವಂತೆ ಮಾಡಲು ಇಂತಹ ಕಾರ್ಯಕ್ರಮಗಳನ್ನು ಎಲ್ಲ ಶಾಲೆಗಳಲ್ಲೂ ಏರ್ಪಡಿಸಬೇಕು ಎಂದರು ಹಳೆ ವಿದ್ಯಾರ್ಥಿಗಳ ಸಂಘದ ಭರತ್ ಶ್ರೀಧರ್ ಶಮಿತ್ ದುರ್ಗಾ ಪ್ರಸಾದ್ ನಾಗರಾಜ್ ಪ್ರಕಾಶ್ ಸುನಿಲ್ ಸಂದೀಪ್ ಹಾಗೂ ಇನ್ನಿತರರು ಕಾರ್ಯಕ್ರಮದ ಮುಖಂಡತ್ವವನ್ನು ವಹಿಸಿದ್ದರು ಇದು ಏನು ವಿಷ್ಣು ಗುರುದೇವ ಮಹೇಶ್ವರ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಒಬ್ಬ ಗುರು ನಾವು ಇವತ್ತಿನ ಈ ಪ್ರೋಗ್ರಾಮಿಗೆ ನಾವು ಏನಾದ್ರೂ ಒಂದು ಸಾರ್ಥಕ ಬರಬೇಕು ಅಂದ್ರೆ ನಾವು ಗುರುವಿನ ಮಹತ್ವವನ್ನು ನಾವು ಇಲ್ಲಿ ಅತ್ಕೋಬೇಕು ಗುರುವಿನ ಮಹತ್ವ ಏನು ನಾವು ಅನ್ನೋತ್ಕೋಬೇಕು ಅಂದ್ರೆ ಗುರು ಗುರು ಇದು ಸೃಷ್ಟಿ ಗುರು ಬ್ರಹ್ಮ ಅಂದ್ರೆ ಬ್ರಹ್ಮ ಏನು ಬ್ರಹ್ಮ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು ಏನು ಬ್ರಹ್ಮ ಸೃಷ್ಟಿಕರ್ತ ಆ ಅದೇ ತರ ಗುರುವನ್ನು ಸೃಷ್ಟಿಕರ್ತನಿಗೆ ಹೋಲಿಸ್ತಾರೆ ಯಾಕೆಂದ್ರೆ ಗುರಿ ಒಬ್ಬ ವಿದ್ಯಾರ್ಥಿಯನ್ನ ಉತ್ತಮ ನಾಗರಿಕ ಸುಸಂಸ್ಕರಿಕ ನಾಗರಿಕ ಹಾಗೂ ವಿದ್ಯಾವಂತನಾಗಿ ಮಾಡ್ಬೇಕು ಅಂದ್ರೆ ಅವ್ರು ಒಂದು ಸೃಷ್ಟಿನೇ ಮಾಡಬೇಕಾಗುತ್ತೆ ಅದಕ್ಕೆ ಅವ್ರನ್ನ ಸೃಷ್ಟಿಕರ್ತ ಅಂತಾರೆ ಅದೇ ರೀತಿ ಯಾವ ತರ ಸ್ಟೂಡೆಂಟ್ ನಲುತ್ತಾರೆ ಅಂದ್ರೆ ವಿಷ್ಣು ಹೆಂಗೆ ವಿಷ್ಣುವನ್ನು ನಾವು ಸಂರಕ್ಷಣೆಯ ಸಂಕೇತ ಅಂತ ಇಡೀ ವಿಶ್ವದಲ್ಲಿ ವಿಷ್ಣುವಿಗೆ ನಾವು ಕೊಟ್ಟಿರೋ ಸಂಸ್ಕೃತಿಯನ್ನು ಅಥವಾ ನಮ್ಮ ನಮ್ಮನ್ನು ಸಂರಕ್ಷಣೆ ಮಾಡಿರ್ವಹಿಸಿರ್ತಾ ಬೇರೆ ಕಡೆಗೆ ಹೋಗಿರ್ತಕ್ಕಂತಹ ಮತ್ತೆ ನಿವೃತ್ತರಾಗಿರ್ತಕ್ಕಂತಹ ಮತ್ತು ಹಾಲಿ ಕರ್ತವ್ಯ ನಿರ್ವಹಿಸ್ತಾ ಇರತಕ್ಕಂತಹ ಎಲ್ಲ ಉಪಾಧ್ಯಾಯ ಮತ್ತು ವೇದಿಕೆ ಮೇಲೆ ಸ್ಥಳೀಯ ಇದ್ರಲ್ಲೇ ಇದ್ದ ಇಲಾಖೆಯಲ್ಲಿ ನಾವು ಒಡನಾಡಿ ಆಗಿದ್ದಂತ ಸಂದರ್ಭದಲ್ಲಿ ಇದೇನು ಸರಿಯಲ್ಲಿರಲ್ಲ ಘಟ್ಟ ಅನ್ನೋ ಒಂದು ಪದದಿಂದಾಗಿ ಅದು ಆ ಕಡೆಗೂ ಈ ಕಡೆಗೆ ಅಲ್ಲೋ ಆಯ್ತು ಇಲ್ಲೋ ಆಯ್ತು ಅದಕ್ಕಿಂತ ಮೊದಲು ಈ ಶಾಲೆ ರಾಜೀರಿ ಅವರಿಗೆ ಆಗ್ಬೇಕಾಗಿತ್ತು ಆ ಇಲ್ಲಿಯ ಸ್ಥಳೀಯ ಜನರು ಬಹಳ ಅದರಲ್ಲಿ ವೀರಭದ್ರಪ್ಪ ಪಾಪ ಅವ್ರ ಇಲ್ಲ ನಮ್ಮ ಜೊತೆ ಅತ್ಯಂತ ಪ್ರತಿಭಾವಂತ ವ್ಯಕ್ತಿ ಮತ್ತೆ ಅತ್ಯಂತ ಸಾಮಾಜಿಕ ಕಳಕಳಿ ಇರತಕ್ಕಂಥ ವ್ಯಕ್ತಿ ಯಾವಾಗ್ಲೂ ಒಂದು ಡೆಕನ್ ಹೆರಾಲ್ಡ್ ಪತ್ರಿಕೆ ಈ ಜೊತೆ ಇರು ಆಮೇಲೆ ಎಲ್ಲೇ ಏನೇ ಅನ್ಯಾಯ ಆದ್ರೂ ಕೂಡ ತುಂಬಾ ವ್ಯಕ್ತಿ ಅಂತ ಹೋರಾಟಗಾರರು ಇದ್ರಿಂದ ಮತ್ತೆ ಮಂಜುನಾಥರವರು ಒಂದು ನಾಲ್ಕೈದು ಜನ ಎಲ್ಲಾ ಆ ಇದಾರೆ ಅವ್ರ ಈಗಾಗ್ಲೇ ಹೇಳಿದ್ದಾರೆ ನಾನು ಪುನರಾಪಿ ಮಾಡ್ಲಿಕ್ಕೆ ಹೋಗೋದಿಲ್ಲ ಸೊ ಅವ್ರನ್ನೆಲ್ಲ ನಾವು ಸ್ಮರಿಸ್ಕೊಳ್ಳಬೇಕಾದ್ದು ನಮ್ಮೆಲ್ಲರ ಆದ್ಯಕರ್ತ ರಂಜಿತ್ ಕುಮಾರ್ ಕೆ ಎಸ್ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ನ್ಯೂಸ್ ಅರಳ್ಳಿ